ನಮಸ್ಕಾರ ರೀ ಸರ್.
ನಮಸ್ಕಾರ ನಮಸ್ಕಾರ.
ಯಾವ ಊರಿಂದ ಬಂದಿರಿ ಸರ್?
ನಾನು ಹೆಬ್ಬಾಳಿಂದ ರೀ.
ಹೆಬ್ಬಾಳ್.
ಇರೋದು ಇಲ್ಲೇ ಗುಲ್ಬರ್ಗ ಇರ್ತೀವಿ.
ಗುಲ್ಬರ್ಗಕ್ಕೆ ಇರ್ತೀರಿ?
ಹೆಬ್ಬಾಳ ನಮ್ದು ಹೊಲ ಅಲ್ಲೇ ಅದ ರೀ.
ಹೊಲಾನು ಹೆಬ್ಬಾಳಕ್ಕೆ ಅದ. ಎಷ್ಟ್ ಎಕರೆ ಅದ ರೀ ಹೊಲ?
ನಮ್ದು ಒಂದು 25 ಎಕರೆ ಅದ ರೀ.
25 ಎಕರೆ. ಏನ್ ಹಾಕಿರಿ 25 ಎಕರೆ ಒಳಗ?
ಒಂದು 15 ಎಕರೆ ತೊಗರಿ ಹಾಕಿದೇವ್ರಿ.
15 ಎಕರೆ ತೊಗರಿ. ಉಳ್ದಿದ್ 10 ಎಕರೆ ರೀ?
ಜೋಳ ಕಿಟ್ಟಿದ್ದೇವೆ.
ಜೋಳ ಹಾಕಿರಿ. ಈಗ ಹೆಸರ್ನು ಹಾಕಿರಿ.
ಒಂದು 5 ಎಕರೆ ಹೆಸರು ಹಾಕಿದೇವೆ ಅದ್ರಾಗ.
ಎಲ್ಲದಕ್ಕೆ ಯಾವ ಗೊಬ್ಬರ ಬಳಸ್ಲತ್ತೀರಿ?
ಇದೇ ಒಯ್ದಿದೇವ್ರಿ, ಏನಂತಾರೆ ಹೆಸರು, ಗೊಬ್ಬರ.
Khuba Soil conditioner ರೀ. ನಮ್ದೇ ಗೊಬ್ಬರ ಹಾಕಿರಿ. ಹೆಂಗ ಅನ್ಸದ್ರಿ ನಿಮ್ಗೆ ಗೊಬ್ಬರ ಹಾಕಿ?
ಎಲ್ಲ ಒಳ್ಳೇದು, ಚಲೋ ಅನ್ಸತ್, ಚಲೋ ಬಂದದ.
ಚಲೋ ಬಂದದ್ರಿ?
ಜೋಳಕ್ಕೂ ಹಾಕಿದೇವ್ರಿ, ಮತ್ತ್ ತೊಗರಿಗೂ ಹಾಕಿದೇವ್, ಚಲೋ ಅನ್ಸದ.
ಹಾ, ತೊಗರಿಗೂ ಜೋಳಕ್ಕೂ ಹಾಕಿರಿ, ಚಲೋ ಅನ್ಸದ್ರಿ. ಈಗ ಬೆಳೆ ಎಲ್ಲ ಚಲೋ ಅನ್ಸ್ಲತ್ತದ್ರಿ?
ಚಲೋ ಅನ್ಸ್ಲತ್ತ. ಮತ್ತೊಮ್ಮೆ ಹಾಕ್ಬೇಕಲ್ಲತ್ತ ಇನ್ನೊಂದ್ಸಲ, ಮತ್ತ ಡಬಲ್ ಕೊಡ್ಬೇಕಲ್ಲತ್ತೇನ್ರಿ.
ಇನ್ನೊಂದ್ಸಲ ಗೊಬ್ಬರ ಹಾಕ್ಬೇಕಲ್ಲತ್ತೀರಿ? ಹಾ ರೀ. ಇದೇ ಫಸ್ಟ್ ಸಲ ಯೂಸ್ ಮಾಡಿರಿ, ಇದಕ್ಕಿಂತ ಮುಂಚೆನೆ ಯೂಸ್ ಮಾಡಿರಿ?
ಈಗ ನಾನು ಒಂದ್ ಹೋದ ವರ್ಷ, ಈ ವರ್ಷ 2 ವರ್ಷ ಆಯ್ತು.
2 ವರ್ಷ ಆಯ್ತು. ಚಲೋ ಅನ್ಸದ್ರಿ? ಹೋದ ವರ್ಷ ಚಲೋ ಬಂದದ್ರಿ ಇಳುವರಿ?
ಹಾ, ಚಲೋ ಬಂದ್ರ ಸರಿ, ಸರಿಯಾಗಿ.
ಅಂದ್ರೆ ರೈತರು ಬೇರೆ ರೈತರು ಯೂಸ್ ಮಾಡ್ಬೇಕಂದ್ರ ನೀವು ಹೇಳ್ಬೋದ್ರಿ, ಯೂಸ್ ಮಾಡ್ಬೋದವ್ರು. ಏನ್ ಬಳಸ್ಬೇಕೇನ್ ಬ್ಯಾಡ್ರಿ? ಖೂಬಾ
ಬಳಸ್ಬೇಕ್ರಿ ಬಳಸ್ಬೇಕ್ರಿ. ರೇಟ್ನು ಕಡಿಮೆ ಅದ, ಸರಿಯಾಗದ, ಚಲೋನೇ ಅದ.
ರೇಟ್ನು ಕಡಿಮೆ ಅದ.
ಈಗ ನಾವು 1400 ರೂಪಾಯಿ ಕೊಟ್ಟು ಅದು ತೊಗೊಂಬದಕ್ಕಿನ್ನ ಇದು ಆರ್ಗಾನಿಕ್ ಅದ, ಚಲೋ ಅನ್ಸ್ತದೆ.
ಅಂದ್ರೆ ನೀವು 1400 ರೂಪಾಯಿ ಕೊಟ್ಟು ಬೇರೆ ಕಂಪ್ನಿ ತಗೋತಿದ್ರಿ, ಈಗ ಇದು ಕಮ್ಮಿ ಪ್ರೈಸ್ನಾಗ ಇದು ತಗೊಲತ್ರಿ.
ತೊಗೊಂಬರ್ಕಿನ 1000 ರೂಪಾಯಿ ತಗೋತಾರ್ರಿ.
1000 ರೂಪಾಯಿನಾಗ ತಗೊಲತ್ರಿ. ರೇಟ್ನು ಕಮ್ಮಿ ಅನ್ಸದ್ ನಿಮಗ್, ಖರ್ಚುನು ಕಮ್ಮಿ ಆಗ್ಯದ.
ಕಡಿಮೆ ಅನ್ಸ್ತದೆ, ಕಡಿಮೆ ಅನ್ಸ್ತದೆ.
ಬೆಳಿ ಚಲೋ ಅದರಿ ನೋಡ್ಲಿಕ್ಕ?
ಎಲ್ಲ ಚಲೋ ಅದ, ಆದರ್ಶನಿಕ್ಕಿಂತ ಎಲ್ಲ ಚಲೋ ಅನ್ಸತ್ತದ.
ಭೂಮಿನಾಗಿನ್ ಮಣ್ಣ ಏನ್ ಚೇಂಜ್ ಆಗ್ಯದ್ರಿ, ಏನ್ ಹೆಂಗ್ ಅದರಿ?
ಇನ್ನ ಈ ವರ್ಷ ಗೊತ್ತಾಗ್ತರಿ ಏನಾರ.
ಅಂದ್ರ ನೋಡ್ಲಿಕ್ ಹೆಂಗ್ ಮೊದಲ್ ಹೆಂಗ್ ಗಟ್ಟಿ ಇರ್ತೈತಿ, ಈಗ ಏನ್ ಮೃದು ಆಗ್ಯದ ಇಲ್ಲ ಅಂತ?
ನಾವು ಮೊದಲಿನ ಹಿಡಿದು, ಯಾಕಂದ್ರೆ ಈಗ 12 ವರ್ಷ ಅವೇ ಬೆಳ್ಕೋತ ಹೋಗಿದ್ದೆ ನಾವ್ರಿ, ಗೊತ್ತಾಗಿಲ್ಲ.
ಹಾ ರೀ,
ಈ ವರ್ಷ ಏನದ ಅಂದ್ರ ಸ್ವಲ್ಪ ನಮ್ ಚೇಂಜ್ ಅನ್ಸ್ಲತ್ತರಿ.
ಚೇಂಜ್ ಅನ್ಸ್ಲತ್ತದ್ರಿ.
ಒಂದ್ ಈಗ ಮುಂದ್ ಇದೇ ಹಾಕೋತ ಹೋದ್ರ ಉತ್ತಮ ಅನಸ್ತದ ನಮ್ಗ ಅನಸ್ತದ.
ಅಂದ್ರೆ ರೈತರು ಎಲ್ರು ಬಳಸ್ಬೋದಲ್ರಿ?
ಬಳಸ್ಬೋದ್ರಿ, ಬಳಸ್ಬೋದ್ರಿ, ಬಳಸ್ಬೋದು.
Thank you sir, ಇಲ್ಲಿ ಬಂದು ಕೃಷಿ ಮೇಳ ಅಟೆಂಡ್ ಆಗಿ ಇದು ಎಲ್ಲ ಮಾಹಿತಿ ಕೊಟ್ಟದ್ದು. Thanks sir, ಧನ್ಯವಾದಗಳು.